ಒಬ್ಬ ಹುಡುಗ ಒಂದು ಹುಡುಗಿ ನೋಡಿದ್ರೆ ಹುಡುಗಿ ಚೆನ್ನಾಗವಳೆ ಅಂತ.
ಎಲ್ಲ ಹೆಂಗಸ್ರು ಆಟ ಆಡಿಸ್ತಿದ್ದಪ್ಪ ಅವನು.
ಮಾಡಿ.
ಕಣ್ಣಲ್ಲಿ ಇನ್ನೂ ಏನೇನ್ ನೋಡ್ಬೇಕೋ ಕಾಣ.
ಈ ಬಡತವಿಂದ ದೇಶ ಉದ್ಧಾರ ಆಯ್ತದ?
ಇದ್ಯಾವ್ದೋ ಹೊಸ ಪ್ರತಿಭೆ.
ನಮ್ ದೇಶ ಇದು.
ಅಬ್ಬಬ್ಬಬ್ಬ, ಫೋಟೋ ಅದು ಕುತ್ಕೊಂಡಿರೋ, ತೆಗಿತೀನಿ ಫೋಟೋ.
ಈ ನನ್ ಮಕ್ಕಳಿಗೆ ತಿಂದ್ಬಿಟ್ಟು ಮನೇಲಿ ಬೇರೆ ಏನ್ ಕೆಲಸ ಇರಲ್ಲ ಇಲ್ಲಿ.
ನೋಡಿ ಫ್ರೆಂಡ್ಸ್, ಇನ್ನ ಬಾರೋ ಅಂದ್ರೆ ಇನ್ನ ಇವಾಗೆ ಬರ್ತಾವನೆ, ಇವಾಗ ಬೀಗ ಹಾಕ್ತಾವನೆ. ಇಂಥವ್ರನ್ನೆಲ್ಲ ಕರ್ಕೊಂಡು ನಾವು ಟ್ರಿಪ್ಪು ಹಂಗೆ ಹಿಂಗೆ ಅಂತ ಪ್ಲಾನ್ ಮಾಡಿದ್ರೆ ಆಯ್ತದಾ ಹೇಳಿ? ಇವ್ರ್ ಸವಾಸ ಮಾಡ್ಬಿಟ್ಟು ನನ್ ಕೈಲಿ ಆಯ್ತಲ್ಲ ಫ್ರೆಂಡ್ಸ್.
ಎಲ್ಲಿಗೋ ಪ್ಲಾನು?
ನೋಡ್ರಿ ಬಂದ. ಮುತ್ಯಾಲ ಮಡ್ಗೋಗ್ತಾ ಇದೀವಿ.
ಬಿಟ್ಟೆಲ್ಲ ಹೊಡ್ತಿದೀವಿ, ಲೇಟ್ ಆಗ್ಬಿಟ್ಟೈತೆ.
ಬಾಯ್ ನಾಯಿ.
ಡಾರ್ಲಿಂಗ್, ಬಾಯ್.
ಯಾಡಿ ಮಟ್ಟ.
ಅಯ್ ಮಚ್ಚ, ಸದಾನಂದ ಅಂತ ಇವನ ಹೆಸರು.
ಆ ಗಾಡಿ ಎತ್ತು, ಆ ಗಾಡಿ ಎತ್ತು.
ಮಚ್ಚ, ನಿನ್ನೆ ಪರಿಚಯ ಮಾಡ್ಕೊಡ್ಲಿಲ್ವಲ್ಲೋ? ಮಚ್ಚ, ನಿನ್ನೆ ಪರಿಚಯ ಮಾಡ್ಲಿಲ್ವಲ್ಲೋ? ಬ್ಯಾಡ್ ಬಾಯ್.
ನಾನೇ ನಾನೇ.
ಬ್ಯಾಡ್ ಬಾಯ್ ಅಂತ ಇವನು.
ಬೇಗ ಎತ್ತು.
ಹಾಯ್ ಗೈಸ್, ಹೊಡ್ತಾ ಇದೀವಿ. ಇನ್ನೂ ಇಬ್ರು ಮುಂದೆ ವೆಯ್ಟಿಂಗ್ ಅಲ್ಲಿ ಅವ್ರೆ. ಎಲ್ಲೂ ಅವ್ನು ಬರ್ಲಿಲ್ಲ.
ಅದನ್ನ ನೋಡ್ತಾ ಇದೀನಪ್ಪ, ಗಾಡಿ ಸ್ಟಾರ್ಟ್ ಆಗ್ಲಿಲ್ಲ ಅಂದ್ರೆ.
ನಡಿಯೋ. ನಾನು ಗ್ಯಾಪ್ ಗ್ಯಾಪ್ ಅಲ್ಲೆಲ್ಲ ನುಗ್ಗಿಸ್ಕೊ ಹೋಯ್ತವನಲ್ಲ ಅವನು.
ಅದು NS ನುಗ್ಗಿಸ್ತಾವನೆ, ನಮ್ಗೆ ಆಯ್ತಂದ್ರೆ.
ನಾವು ಅದೇ ಗಾಡಿ ಎತ್ಕೊಂಡ್ಬಿಡ್ಬೇಕು.
ವೈಟ್ ಕಲರ್ ಅಲ್ಲ?
ಹೌದೌದು, ಸೇಮ್ ಗಲೀಜಾಗ್ಬಿಡುತ್ತ ಮೇಲೆ.
ಮಚ್ಚ.
ಹಾ.
ಚೆನ್ನಾಗಿದ್ಲು ಮಚ್ಚ. ಮಾಡೋಣ.
ಬೇಡ, ನಡಿಯೋ.
ಏ, ಇಲ್ಲ. ಬರ್ತಾವ್ ನೋಡಲ್ಲಿ. ಎರ್ಟಿಗಾ ಗಾಡಿ ಅದು, ಇನೋವಾ.
ಎರಿಟಿಗ ಕಣ ಅದು, ಎರಿಟಿಗ ಗಾಡಿ.
ಎರ್ಟಿಗಾನ ಬಂತು ನೋಡು. ಚೆನ್ನಾಗಲ್ಲ ನೋಡಿ, ಹಿಂದಗಡೆ ಕುತ್ಕೊಳ್ಳಿ. ಸೆಂಟ್ರಲ್ಲಿ ವೈಟ್ ಕಲರ್ ಇದು ಅಂತ ಇದು ಫ್ಲವರ್ ಹಾಕೊಂಡು ಮತ್ತೆ.
ನಡಿಯೋ.
ಇರ ಹುಡುಗಿ ನೀನೇನು ಅಲ್ಲೋಡಲ್ಲಿ.
ದೇವ್ರು ನಿಂಗೆ ಒಳ್ಳೇದ್ ಮಾಡ್ತಾನೆ.
ಏ.
ಮಾಡ್ತಾ ಇದೀವಿ, ಅಂದಾನ ಹೊಗಳ್ತಾ ಇದೀವಿ, ಮತ್ತೆ ಅಂದಾನ ಆಸ್ವಾದಿಸ್ತಾ ಇದೀವಿ ನಾವು.
ಹೌದಪ್ಪ ಹೌದಪ್ಪ, ನಿಮ್ಮಂತವ್ರೇ ಇರ್ಬೇಕು.
ನಮ್ಮಂತವ್ರು ನೋಡಿದ್ರೇನೆ ಅವ್ರಿಗೆ ಬೆಲೆ. ನಾವ್ ನೋಡಿಲ್ಲ ಅಂದ್ರೆ ಅವ್ರಿಗೆ ಬೆಲೆ ಬರುತ್ತಾ ಹೇಳು?
ಹೌದೌದು.
ನೋಡು, ಒಬ್ಬ ಫ್ಯಾನು ಪಿಕ್ಚರ್ ನೋಡಿದ್ರೆ ಇಷ್ಟ ಆಗುತ್ತೆ ಚೆನ್ನಾಗಿದ್ರೆ. ಹಂಗೆ ಒಬ್ಬ ಹುಡುಗ ಒಂದ್ ಹುಡುಗಿ ನೋಡಿದ್ರೆ ಹುಡುಗಿ ಚೆನ್ನಾಗವಳೆ ಅಂತ ಅನ್ಸೋದು.
ಹೇಳ್ಕೊಂಡೆ ಎಲ್ಲ ಹೆಂಗಸ್ರು ಆಟ ಆಡಿಸ್ತಿದ್ದಪ್ಪ ಅವನು.
ರೈಟ್.
ಅವನು ಈ ಸ್ಪೀಡಲ್ಲಿ ಓಡ್ತಾನಲ್ಲ ಅವ್ನ ಗಾಡಿನ ನಾವು ಓಡಿಸ್ತಾ ಇದೀವಿ.
ಹಾ,
ಲೈಟ್ ರೈನ್ ಸರಿನೇನಪ್ಪ? ಎಲ್ಲಿವರೆಗೂ ನಾವ್ ಹೋಗೋದೊಂದು 5 ಗಂಟೆನಾ? 50% ಮಳೆ ಇರಲ್ಲ.
ಮಚ್ಚ, ಅದ್ಯಾವ್ದೋ ಫಾಗದಾಕೋ, ನಾನ್ ಕಾಣಿಸ್ತಾನಿಲ್ಲ ರೋಡು.
ಆಯ್
ಬೇರೆ ಇಲ್ಲ.
ಟ್ರಾವೆಲ್ ಮಾಡ್ಬೇಕಾದ್ರೆ ಯಾವ್ದೋ ಹುಡುಗಿ ಮೆಸೇಜ್ ಮಾಡ್ತಾವನೆ. ಇಂಥ ಮಕ್ಳು ಇರ್ತಾರಲ್ಲ ಗ್ಯಾಂಗ್ ಅಲ್ಲಿ ಒಬ್ರು, ಅವರಿಗೆ ಟ್ಯಾಗ್ ಮಾಡ್ಬಿಡಿ. ಸಿಂಗರ್ ಇಂಥ ರುಚಿ ಬೇರೆ ಇಲ್ಲ. ಬಾ, we love you ಬಾ. ಮಾತಾಡ್ಕೊಳ್ಳಿ. ಹಾ, ಚಾಟ್ ಮಾಡ್ರು.
ಏಯ್, ಮೆಸೇಜ್ ಮಾಡಂಗಿಲ್ಲ, ಆಫ್ ಮಾಡಪ್ಪ. ಆಯ್ತಪ್ಪ, ಆಯ್ತಾಯ್ತು ಆಯ್ತು ಆಯ್ತು ಆಯ್ತಾಯ್ತು ಆಯ್ತು. ಅಣ್ಣ ಹೇಳ್ದ, ಅಣ್ಣ ಹೇಳ್ದ.
ಕ್ಯಾಮ್ರಾ ಆನ್ ಮಾಡಿದ ತಕ್ಷಣ ಸೈಲೆಂಟ್ ಆಯ್ತಾರಲ್ಲ ಇಬ್ರು.
ಅವ್ನ್ ಹೇಳು ಬೋಳೆ ಮಗಂಗೆ.
ಒಳ್ಳೆ ಕಂಟೆಂಟ್ ಇತ್ತಲ್ಲ ಇಬ್ರಿಂದ.
ಓ, ನಾವ್ ಮಾಡ್ಬಿಟ್ಟು ಇಡ್ಬೇಕು. ತೆಗಿಯ ತೆಗಿಯ. ಕೆರೆ ಕೆರೆ. ಲೋ, ಮಳೆ ಬರ್ತೈತ್ ಕಣೋ.
ರೈಟು, ಇಲ್ಲೇ ರೈಟ್.
ಈಗ
ಹಾ, ರೈಟು.
ಏ, ನಿಲ್ಸ್ಬಿಡ ಅತ್ತಾಗೆ.
ಏ ಹೋಟೆಲ್ ನಿಲ್ಸಲ್ಲ,
ಹಾ, ಒಳಗಡೆ ಇದೆ
ಫಾಲ್ಸ್ಗೆ ದಾರಿ.
ಪಾರ್ಕಿಂಗ್ ಅಲ್ಲೇ ಇದೆ, ನಡ್ಕೊಂಡು ಹೋಗೋದು ಇದಕ್ಕೆ ಫಾಲ್ಸ್ಗೆ.
ಇವ್ ನೋಡು, ನಿಲ್ಸೋ ಅಂದ್ರೆ ಮುಂದೆ ಬಂದ್ಬಿಟ್ಟ. ಅದು ವಿಡಿಯೋ ಬೇರೆ ಮಾಡುವಂತ ನೀನ್ ಯಾರೋ.
ಇವ್ರ ತಾನೆ ಹಿಂಗ್ ನಡಿ ಹಿಂಗ್ ನಡಿ ಅಂದಿದ್ದ.
ಲೋ, ಮಳೆ ಬರ್ತೈತೆ, ಅಡ್ರೆಸ್ ತಪ್ಪಿಟ್ಟು ಬಂದ್ಬಿಟ್ಟವ್ರ ಅನ್ಕೋತಾನೆ. ಏ
ಯಾಕೆ ಎಲ್ಲ ಇಲ್ಲೇ ನಿಂತವ್ರೆ? ಮಳೆ ಕಣೋ, ಕೆಳಗಡೆ ಹೋಗೋದಿಕ್ಕೆ.
ವ್ಯಾನ್ ಪಕ್ಕ ಜಾಗ ಐತಲ್ಲ, ವ್ಯಾನ್ ಪಕ್ಕ, ಈಕೋ ಪಕ್ಕ,
ಮಳೆ ಬರ್ತೈತೆ, ಹೆಂಗ್ ಹೋಯ್ತಾರೆ? ಅದ್ರ ಪಕ್ಕ ಹಾಕೋ, ವ್ಯಾಗನರ್ ಪಕ್ಕ.
ಈಕೋ ಅದು.
ಯಾವ್ದೋ ಪಕ್ಕನೋ ಇಕ್ಕನೋ ಮಚ್ಚ, ಆ ಕಡೆ ನುಗ್ಗಿಸ್ಬೇಕು.
ಅಂತ ನಿಮ್ ಫ್ರೆಂಡು.
ಹಂಗ್ರ ಹ್ಞೂ ಕೊಡ್ರಿ ಚೀಟಿ. ಆಮೇಲೆ ತಾನೇ ಲಾಸ್ಟ್ ಪೇ ಮಾಡ್ಬೇಕಾ, ಆಮೇಲೆ ಮಾಡ್ಬೇಕಾ?
ಅಲ್ಲಿ ತಗೊಂಡಿದ್ದೆ ಎಂಟ್ರಿನ ಅದು.
ಎಷ್ಟೊತ್ತಾದ್ರು ಇರ್ಬೋದಾ? ಎಷ್ಟು ಲಾಸ್ಟ್? 6 ಗಂಟೆ. 6 ಗಂಟೆ ಮೇಲೆ ಬಿಟ್ರೆ?
6 ಗಂಟೆ ಮೇಲೆ ಆದ್ರೆ ಇಲ್ಲೇ ಮನಿಕೋ.
ಛತ್ರಿ ಐತೆ ಗುರು, ನಡ್ಕೊಂಡೈತೆ.
ಹಾ, ಪಾರ್ಕಿಂಗ್. ತರಬೇಕಿತ್ತು. ತರಬೇಕಿತ್ತು.
ಹೌದಾ?
ತರಲಿಲ್ಲ.
ವಿವೋ ಯಾವ್ದು ಮಚ್ಚ? ವಿವೋ?
ವಿವೋ.
ವಿವೋನೇ ಯಾವ್ದು ಹೇಳಲಿ?
ವಿವೋ ಅಲ್ಲ ಅಲ್ಲ ಕಣೋ, ರಿಯಲ್ಮಿ ಕಣೋ. ಹಿಂಗೆ ಡೌನ್ ಅಲ್ಲಿ ನಿಂತ್ಕೊಳ್ಳೋಣ, ಮಳೆ ಬರ್ತೈತೆ.
ಏ ಬರ, ನಡ್ಕೊಂಡು ಹೋಗ್ಬಿಡೋಣ.
ಹೋಗದಾ?
ಬಾ ಹೋಗ್ಬಿಡೋಣ. ಹೋಗೋಣ. ಒಂದ್ ಗಣೇಶ ಸಾಂಗೆ ಮಾಡೋಣಂತೆ ಮಳೆಯಲ್ಲಿ ಜೊತೆಯಲ್ಲಿ ಅಂತ ನಾವ್ ನಡ್ಕೊಂಡು ಹೋಗೋಣ.
ಏ ಮಚ್ಚ, ಇರ್ಬೇಕು ಕಣ ಡವ್, ಅದಕ್ಕೆ ಹೋಯ್ತವನೆ.
ಹಾ, ಎಲ್ಲ ಎಲ್ಲ ಗುರು ಗುರು ಅಂತವನೆ.
ಏನೂರ ಇದು, ಯಾವಾಗಲೂ ಬಚ್ಚಲ ಮನೆ ಇದ್ದಂಗಿರ್ತದೆ.
ಮಚ್ಚ, ಬೋಟಿಂಗ್ ಐತಾ ಇಲ್ಲಿ?
ಹ್ಞೂ, ಐತೆ ಲೆಫ್ಟ್ ಅಲ್ಲಿ.
ಬಾ ಹೋಗೋಣ. ಮಚ್ಚ, ಯಾರು ಅಮ್ಮ ಅಂತಾರ ಕಣೋ. ಲೇ,
ಬಾರ ಸುಮ್ನೆ ಯಾಕೋ.
ಅಮ್ಮ ಮೊಬೈಲು ನಾನು ಇದ್ಯಾರು ಗುರು ಅಮ್ಮ ಅಮ್ಮ ಅಂತಾರೆ.
ಯಾರೋ ಅಮ್ಮ ಅಂತವ್ರೆ.
ಬಾರೋ, ಹೋಗಿ ಏನ್ ಮಾಡ್ತೀಯ? ಯಾಕೆ ಮಚ್ಚ? ಮಚ್ಚ, ಸೂಸೈಡ್ ಎಲ್ಲ ಮಾಡ್ಕೋಬೇಡ ಮಚ್ಚ, ನಿಂದ ಹೋಗಮ್ಮ, ನಾನು ಏನ್ ಹೇಳಿ?
ಕೆಳಗಡೆ ಫಾಲ್ಸು.
ಹಾ, ಕೆಳಗಡೆ.
ಮೇಲ್ ಬಂದ್ರೆ ಇದೇನ್ ಕೆಳಗಡೆ ಬರ್ತದೆ.
ನೀರ್ ಐತೆ ಬಾ ಇಲ್ಲಿ ಕಣ. ಅದು ಹೆಂಗೆ? ಹಿಂದೆ ಅವ್ನು ನೋಡು, ಅವ್ನು ಇರು ಒಂದ್ ನಿಮಿಷ ಇರು. ಇಲ್ಲಿ ಅವ್ನು ಹೆಂಗ್ ಬರ್ತಾನೆ ಗೊತ್ತಾ? ಇಲ್ಲ ನೋಡಿ ಇಲ್ಲಿ, ನೀನ್ ಅಮ್ಮನ್ ನೋಡಿ, ಅವ್ನು ಹೆಂಗ್ ಬರ್ತಾನೆ ತೋರಿಸ್ತೀನಿ ನೋಡಿ. ಇವಾಗ ನಾವ್ ಹಿಂಗೆ ನಡೆಯೋದು. ಅವ್ನು ಹೆಂಗ್ ಬರ್ತಾನೆ ಗೊತ್ತಾ?
ಇದು ಏನಂತಾರೆ, ಎಲ್ಲ ಸೆರೆ ಹಿಡಿತಾನೆ ಇವನು, ಯಾವ್ದು ಬಿಡಲ್ಲ.
ಸೆರೆ ಹಿಡೀಲಿ, ಏನು ಮಾಡಿಲ್ಲ ಅಂದ್ರೆ ಐಸ್ ಕ್ರೀಮ್ ಹಾಕ್ಲೇ. ಅವ್ನು ಯಾವನ್ ಐಸ್ ಕ್ರೀಮ್ ಇತ್ತು ಅನ್ನಲ್ಲ, ಎಲ್ಲೋ ಅದು.
ಏನ್ ಐಸ್ ಕ್ರೀಮು?
ಐಸ್ ಕ್ರೀಮ್ ಇದು ಅಂಗಡಿ ಇರ್ತಂದಿದ್ದ.
ಮಳೆ ಕ್ಲೋಸ್ ಆಗಿದೆ.
ಈಸಿಯಾಗಿ ಇಳಿತಾ ಇದೀವಿ. ಹತ್ಬೇಕಾದ್ರೆ ಟೈಸ್ದು ಚುಮು ಚುಮು ಅನ್ನತ್ತೆ ಮತ್ತೆ ಟೈಸ್ ಮಾಡಿರೋದು ಮೊನ್ನೆ ವರ್ಕೌಟ್
ಹರಿತದೆ.
ಚುಮು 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 ಚುಮು.
ಟೈಸ್ ವರ್ಕೌಟ್ ಮಾಡಿರೋದು.
ಲೆಗ್ ವರ್ಕೌಟ್ ಗುಮ್ಸದ ನಿಮ್ಮಿಬ್ಬರಿಗೂ ಹಾಕೊಂಡು. ನೀನು ಮಾಡಿದ ಲೆಗ್?
ನಾನು ಮಾಡ್ದೆ, ಇವರಾದ್ರೂ ಬರೀ
ಇಬ್ರು ಮಾಡಿದ್ವಿ.
ಜೋಶು ಜೋಶು ಜೋಶಲ್ಲಿ ಎಲ್ಲ ಹಂಗೆ ವರ್ಕೌಟ್ ಮಾಡೋ ಸ್ಟಾರ್ಟಿಂಗು.
ಇಲ್ಲ ನೋಡಿ, ಇಲ್ಲಿ ಬರ್ಬೇಕಾದ್ರೆ ಹಿಂಗ್ ಬರ್ತಾರ ಮಚ್ಚ. ಏ ಹ್ಮ್ ಹ್ಮ್ ಅಂತ.
ಹೆಂಗ್ ಬರ್ತಾರೆ ಮಚ್ಚ? ಮತ್ತೆ ಹೆಂಗ್ ಬರ್ತಾರೆ? ಫಾಲ್ಸ್ ಅದೇ ನೋಡ್ಕೊಳ್ಳಿ ಫಾಲ್ಸ್. ಹಾ.
ಹಾ, ಹಿಂಗ್ ಮಾಡು.
ಹಿಂಗ್ ಮಾಡು.
ವರ್ಕೌಟ್ ಮಾಡಿ ತಾನೇ ಬೇಕು.
ಬಾಡಿ ಬಿಲ್ಡರ್. ಏ, ಜಿಮ್ಮರ್ಸ್ ಯಾಕ್ರ ಜೊತೆ ಹಾಕೊಂಡ್ ಬಂದಿರೋ ನಾವು? ತೋರ್ಸು ಪುಷಪ್ ಬಾಡಿಗಳನ್ನ.
ಶೂ ಗೀವು ಎಲ್ಲ ಬಿಟ್ಬಿಟ್ಟು ಹಂಗ್ ಹೋಗ್ಬಿಟ್ಟು ಅಲ್ಲಿ ನಿಂತ್ಕೊಂಡು ಬಂದ್ವಿ.
ಫಸ್ಟ್ ಒಂದು ಜಿಮ್ ಮಾಡಿ ಮಾಡಿ.
ನಂದೇನಿಲ್ಲ, ನನ್ ಪೋಸ್ಟ್.
ಕಣ್ಣಲ್ಲಿ ಇನ್ನೂ ಏನೇನ್ ನೋಡ್ಬೇಕೋ ಕಾಣ.
ತೋರ್ಸು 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 ತೋರ್ಸು. ಅದೇ ಕಣ ಕಂಟೆಂಟ್ ನಮ್ಗೆ.
ಸರಿ, ಇವಾಗ ಏನ್ ಗುರು, ಅಲ್ಲಿ ಹೋಗೋಣ?
ಹಾ, ಹೋಗೋ ಹೋಗೋ.
ಹೋಗೋಣ, ಬಾ, ಬಾ.
ಹೋಗೋ ಮಚ್ಚ. ಹೋಗ್ ಮಚ್ಚ. ಲೋ, ಒಳ್ಳೆ ಬಿಲ್ಡಪ್ ಕೊಡ್ತಾ ಇದೀನಿ, ಹೋಯ್ತೀಯ ಅಂದ್ಬಿಟ್ಟು ಹೋಗ್ದಿರ ಬರ್ಬೇಕು ನೀನು. ನಾವ್ ಬರಲ್ಲ, ಹೋಗು. ಆಳ ಇಲ್ಲ ಕಣಲ್ಲ.
ಶೂ ಹಾಕೊಂಡು ನಡೀತಾರೆ ಎಲ್ಲ ಕಡೆ ನೋಯ್ತದೆ ಕೊಡು. ಪಾದ.
ಅವ್ನು ನನ್ನನ್ ಕರಿಯೋ.
ಏ.
ಬರಲ್ಲ, ಅಲ್ಲೇ ಇರ್ತಾನ.
ನಾನು ಹಂಗೆ ಬರಕ್ಕೆ ಅವನಿಗೆ ಭಯ ಕಣೋ. ನಾನಿದ್ದೀನಲ್ವಾ, ಅವ್ನಿಗೆ ಭಯ ಜಾಸ್ತಿ. ಎಲ್ಲಿ ತಳ್ಬಿಡ್ತಾನೆ ಕೇಳ್ತಾನ ಅಂತ. ಮತ್ತೆ ನಾನು ನಿಂತ್ಕೋತೀನಿ, ಒಂದು ಫೋಟೋ ತೆಗಿ. ನಿಂಗೆ ಕಣ ಅಪ್ಪ.
ನಂಗೆ ತೆಗಿಯಕ್ ಬರಲ್ಲಪ್ಪ.
ಮತ್ತೆ ಒಂದು ಫೋಟೋ ತೆಗಿ ಮಚ್ಚ.
ಶೂರ ಧೀರ ಬಹುಪರಾಕ್ ಬಹುಪರಾಕ್ ನಂದ ರಾಜ್ಕುಮಾರ್ಗೆ, ನಂದ ರಾಜ್ಕುಮಾರ್ಗೆ.
ನಂದ ಬೀಜ ಕುಮಾರ್.
ವೀರಾದಿ ವೀರ.
ಶೂರ ಅದಿ ಶೂರ. ನೀವ್ ನೋಡು, ಭಾರತರ ಭಾರತ ಟಾರ್ಜನ್. ಎದ ಹೊಡ್ಕೋ, ಎದ ಹೊಡ್ಕೋ.
ಓಯ್ ಓಯ್.
ಈ ಬಡತವಿಂದ ದೇಶ ಉದ್ಧಾರ ಆಯ್ತದ.
ನಾಳೆ ಮಳೆ ಬರ್ಸ್ತಾವನೆ.
ಏಯ್ ಏಯ್, ಫೋನು.
ಮಚ್ಚ, ನಿಮ್ಮ ಬಡವರ ಮಗನ ಮೇಲೆ ನಿಮ್ಮಂತ
ಮೊದ್ಲು ಸರಿಯಾಗಿ ಮಾತಾಡೋದ್ ಕಲಿ.
ನಿಮ್ಮ ಶ್ರೀಮಂತರ ಕರುಣೆ ಇರ್ಲಿ.
ಶ್ರೀಮಂತ ಸ್ನೇಹಿತರ ಕರುಣೆ ಇರಲಿ.
ಫೋನು ತಗೊಳ್ಳುವ, ಮೇಲೆ ಹೋಗೋಣ ಕಣೋ, ಮೇಲೆ ಹೋಗ್ಬೇಕು.
ಇಷ್ಟು ಬೇಗನಾ?
ಟ್ರೆಕ್ಕಿಂಗ್.
ನಾವು ತಂದಿರೋ ನಾವು ಕೂತ್ಕೊಬೋದಿತ್ತಾ?
ಹೌದು, ಬೇಡ.
ಏ, ಅವ್ರ ಜೊತೆ ಇಟ್ಕೊಂಡು ಅವ್ರನ್ನೇ ಇಸ್ಕೊಂಡು ಒಂದು ಫೋಟೋ ತಗೊಳ್ಳಿ.
ನಾವು ವೈಟ್ ಕಲರ್ ಶೂ ಎಲ್ಲ ಬ್ರೌನ್ ಕಲರ್ ಆಗೈತೆ ಕಂಡ್ರಲ್ಲ.
ಆಗಲಿ ಆಗಲಿ ಆಗಲಿ.
ಏನಿದೆ ನಲ್ಲಿ ನಿನ್ ಕಲರ್ ನನಗೆ ಟೈಟ್.
ಅಜ್ಜ, ಏ ಬಹುಪುರ ಅಂತ ಹಿಡ್ಕೊಂಡು.
ಅವನು ಟೈಟ್ ಆಗಿ ಲೆಗ್ಗಿನ್ಸ್ ತರ ಹಾಕೊಂಡ್ಬಂದ್ಬಿಟ್ಟಾನೆ.
ಅದ್ ನನ್ ಪ್ಯಾಂಟ್ ಅದು ಮಚ್ಚ. ಇಲ್ಲಿಂದ ಹಿಂಗ್ ಹೇಳ್ತೀನಿ.
ಬೆಟ್ಟ ಐತಿರ ವೀರ.
ಉಯ್, ಉಯ್.
ಇದ್ಯಾವ್ದೋ ಹೊಸ ಪ್ರತಿಭೆ.
ಹಿಂಗೇನು ಮಚ್ಚ? ಹಾ, ಹಂಗೆ ಮೇಲೆ ಇನ್ನ.
ಏ, ಆಫ್ ಮಾಡು. ಏನೋ ವಿಡಿಯೋ ಮಾಡ್ತಾವನೆ.
ಮೈ ಮೇಲೆ.
ಭಯ ಆಯ್ತೈತಪ್ಪ, ಫಸ್ಟ್ ವಿಡಿಯೋ ಮಾಡ್ದಾಗ ಒಬ್ಬ ಗಾನು.
ಏನ್ ಲೇ, ಥೂ.
ಓ, ಏನೋ ಮಾಡ್ತಾವನೆ. ನನ್ಗೆ ಗೊತ್ತು ಗುರು, ನಾನ್ ನಾರ್ಮಲ್ ಮಚ್ಚ.
ಕಟ್ ಮಾಡು, ಕಟ್ ಮಾಡ್ಬಿಡು.
ಹಾ, ಕಟ್ ಮಾಡು.
ಅಲ್ಲ, ಇವ್ರು ಮಾತಾಡೋದ್ರೆಲ್ಲ ಹಾಕ್ಬಿಡಕ್ಕಾಗತ್ತ?
ಮಚ್ಚ, ಇದು ಎಡಿಕ್ಟು.
ಅವ್ನು ಯಾವನ ಹೇಳ್ತಾನಲ್ಲ.
ಸೃಜನ್.
ಸುಜನ್ ಅಲ್ಲ, ಯಾವನವನು ಪೊಲಿಟಿಷಿಯನ್ ಹೇಳ್ತಾನಲ್ಲ, ಇದು ಕಟ್ ಮಾಡ್ಬಿಡ್ರಿ.
ಏ ಇಲ್ಲ, ಇವ್ರಮ್ಮ ಯಶೋರ್ ಅಮ್ಮ ಹೇಳ್ತಾರೆ, ಇದನ್ನೆಲ್ಲ ಹಾಕ್ಬೇಡ್ರಪ್ಪ, ಕಟ್ ಮಾಡ್ಬಿಡಿ ಅಂತಾರೆ.
ಅವ್ರ ಮುಂದೆ ಕಟ್ ಮಾಡ್ಬಿಡ್ಬೇಕು.
ಅದನ್ನೆಲ್ಲ ಕಾಂಟ್ರವರ್ಸಿ ಅಲ್ಲಿ ಹಾಕಲ್ಲ ಮಚ್ಚ, ಇಲ್ಲಿ ತಲೆ ಕೆಡ್ಸ್ಕೊಡ. ಆಮೇಲೆ ನನ್ನ ನಾಳೆ ಇರೋದೇ ಇಲ್ಲ ಆಮೇಲೆ ನಾನು.
ಏ, ಯಾವನಿಂದ ಏನಿಲ್ಲ, ನಡಿಯ ಮಚ್ಚಲು.
ಕಾಂಗ್ರೆಸ್ ಪಕ್ಷನ ಬಿಜೆಪಿ ಅನ್ಬಿಡ್ತಾನಲ್ಲ ಅವನು, ಬಿಜೆಪಿ ಗೆಲ್ಬೇಕು ಅಂತ.
ಏ, ಜಮೀರ್ ಅಹಮದ್, ಜಮೀರ್ ಅಹಮದ್, ನಮ್ ದೇಶ ರೀ ಇದು.
ಅಬ್ಬಬ್ಬಬ್ಬ ಅಬ್ಬಬ್ಬ, ಲಾಟ್ರಿ!
ಹಾ, ಲೇಟ್ರಿ.
Congratulation brother, congratulation.
ಮತ್ತೆ ಏನಾಯ್ತು, ಒಳ್ಳೆ ಚಿಕ್ಕಪ್ಪ.
ಹಾ, ಮೇಲೆ ಹೋಗ್ಬೇಕು ನಾವು. ಇಲ್ಲಿ ಹೋಯ್ತಾ ಇದೀವಿ, ಅಲ್ಲಿ ಹೋಗ್ಬೇಕು ಮೇಲ್ಗಡೆ ಟ್ರೆಕ್ಕಿಂಗು.
ನಡಿ ಮತ್ತೆ, ಎತ್ತು ಮೇಲೆ.
ಇಲ್ಲ, ಹೋಯ್ತಾನೆ ಇದೀರಲ್ಲ. ಓಯ್, ಈ ಜಾಗ ನಾನು ನೋಡಿಲ್ಲ, ಅದಕ್ಕೆ ನೋಡ್ಕೊಂಡು ಹೋಗೋಣ ಅಂತ.
ಯಾವನ್ ಯಾವನ್ ಅದೇ ಹೇಳಿಲ್ವಾ ಆವಾಗ್ಲೇ?
ಗೊತ್ತಾಗಲ್ಲ ಇಲ್ಲಿ.
ಹಾ. ಪಾಪ ನಂಗೆ ರಾಕೇಶ್ ಇಂದೇ ಭಯ.
Colour colour, which colour, how do you?
Shoe black ಆಗ್ಬಿಡುತ್ತೆ ಅನ್ಬಿಟ್ಟು ಪಿಂಕ್ ಕಲರ್ ಕವರ್ ಹಾಕೊಂಡ್ ಬಂದಿದ್ದ ಈಗ.
ಅದೇನು ಮಾಡಕ್ಕಾಗಲ್ಲ.
ಟಿಶ್ಯೂ ತಗೊಂಡ್ ಮೇಲೆ ಒರೆಸ್ತೀನಿ.
ಮಚ್ಚ, ಲೀಚಿಸ್ ಇರುತ್ತೆ, ಹುಷಾರು.
ಏನ್ ಮಚ್ಚ?
ಲೀಚಿಸ್ ಇರುತ್ತೆ.
ಹೌದಾ?
ಹಾ.
ಮಚ್ಚ, ನಂದು ರಕ್ತ ಮೊದ್ಲೇ ಉಪ್ಪು ಉಪ್ಪು.
ನಿಂದೆ ತುಂಬಾ ಕುಡಿಯುತ್ತೆ ಹಂಗಾರೆ.
ನಂದ?
ಹಾ.
3 ಕೆಜಿಗೆ 500 ರೂಪಾಯಿ ಅಂತೆ ಕಬಾಬು.
ಎಲ್ಲಿ?
ಇಲ್ಲೇ ಹರಪನಹಳ್ಳಿ ಹತ್ರ, ಹರಪನಹಳ್ಳಿ ಇಲ್ಲೇ ಎಲ್ಲ ಬರೋದು.
ಹೋಗೋಣ.
ಮಳೆ ಬಂತು.
3 ಕೆಜಿ ಕಬಾಬ್ ಹಾಕೊಂಡು ಒಂದೆರಡು ಬೇರೆ ಹಾಕೊಂಬಿಡೋಣ.
ಬಾ ನೋಡಕ್ಕೆ ಬಾ, ಅಲ್ಲಿ ಜಾಗ ಇಲ್ಲ.
ಆ ಕಡೆ ಹೋಗೋಣ, ಈ ಕಡೆ ಹೋಗ್ತಿರಲ್ಲ.
ಕೇಳ್ ಮುಂದೆ ಏನಿದೆ ಅಂತ.
ಉಯ್, ಏನೋ ಮಚ್ಚ, ಸ್ಟ್ರೆಂತ್ಗಳೆಲ್ಲ ಮಾಡ್ತೀಯಲ್ಲ.
ಜಾರ್ತೈತಲ್ಲ, ನಾನ್ ಮಾಡ್ತಾ ಇಲ್ಲ, ನನ್ ಕೈಲಿ ಅದೇ ಮಾಡಿಸ್ತೈತೆ.
ಸ್ಟ್ರೆಂತ್ ಎಲ್ಲ ಮಾಡ್ತೀಯ.
ನೀ ಕೇಳ ಮುಂದೆ ಏನಿದೆ. ಫಾಲ್ಸ್ ಇದೆ ಇನ್ನೊಂದು ದೊಡ್ಡ ಫಾಲ್ಸ್ ಅಲ್ಲಿದ್ಯಾ?
ಇನ್ನ ಏನೋ ಅಲ್ಲೇ ಮನೇಲಿ ನೀರ್ ಬಿಟ್ಟಂಗಿತ್ತು.
ಮತ್ತೆ ಇದ್ಯಾ ಚಿಕ್ಕ ಫಾಲ್ಸ್?
ಈಗ ಅದೇನ್ ಬಿಟ್ಟಂಗೈತೆ ನೋಡ್ಬೇಕು.
ನಾನು ಈ ಫಾಲ್ಸ್ ನೋಡ್ಬಿಟ್ಟು ದೊಡ್ಡ ಅನ್ಕೊಬಿಟ್ಟು ನಾವು.
ಇಲ್ಲ, ಮೇಲೆ ನೀರು ಚೆನ್ನಾಗಿದೆ.
ಚೆನ್ನಾಗಿ ಬೀಳ್ತೈತಾ?
ಮಚ್ಚ, ನಿಂದು ದೊಡ್ಡದಾಗ್ಬಿಟ್ರೆ ಎಲ್ಲ ಫಾಲ್ಸ್ ದೊಡ್ಡದಿರ್ಬೇಕು.
Thanks bro.
ಬಂತು. ನಿಂದು ತುಂಬಾ ದೊಡ್ಡದು, ರಾಕೇಶ್ ತುಂಬಾ ಚಿಕ್ಕದು, ಪ್ರಸನ್ನಾತ್ಮಂದು ದೊಡ್ಡದು, ಪ್ರಸನ್ನಾತ್ಮಗಿಂತ ಚೇತೊಂದು ದೊಡ್ಡದು.
ಅವನಿಗಿಂತ ಇನ್ನೊಂದು ಚಿಕ್ಕದು. ಚೀಪ್ ಚೀಪ್ ಎಲ್ಲ ಚೀಪ್ ಚೀಪ್. ನೋಡ್ದಾ, ನಾವಿನ್ನ ಮಳೆ ಅನ್ಬಿಟ್ಟು ಅಲ್ಲಿ ಮೇಲೆ ಇದ್ದಿದ್ರೆ ಇಲ್ಲೇನು ಇದಾಯ್ತಾಯ್ತಾ?
ಏನಾಯ್ತಾಯ್ತು?
ಏನಿಲ್ಲ, ಏನ್ ಬೇರೆ ಏನ್ ನೋಡ್ತಾ ಇದ್ಯಾ ನೀನು? ಅದು ಇದು ನೋಡು.
ಸೇಮ್ ಶೂ ಬರ.
ಶೇಮ್ಸ್.
ಅವನು ಅದೇನ್ ಮಾತಾಡ್ತಾವನ ಅವನಿಗೆ ಗೊತ್ತಾಯ್ತಲ್ಲ. ನನ್ನ ಎಲ್ಲಿ ಕರ್ಕೊಂಡು ಹೋಯ್ತಾರೋ ನನಗ್ ಗೊತ್ತಾಯ್ತಾ ಇಲ್ಲ.
ಇದೆಲ್ಲದ್ರ ಮಧ್ಯೆ ನಾವು ಬೈರಕ್ಕಾಗ್ದೆ, ಬಾಳಕ್ಕಾಗ್ದೆ, ಬದುಕಕ್ಕಾಗ್ದೆ.
ನನಗೆ ಮಳೆದಕ್ಕಿಂತ ಬೇವರೇ ಜಾಸ್ತಿ.
ಮಳೆಲ್ಲೇ ಬೆರ್ತಾ ಇದೀಯ ಮಚ್ಚ.
ಓ, ನಮ್ಮನ್ ಮಳೆ ಬಂದೈತೆ, ಬಿದ್ದಿದ್ದೋಗ್ಲಿ. ಆಮೇಲೆ ಇವ್ ನೋಡು, ಮನುಷ್ಯನೇನು?
ಏಯ್ ಏಯ್,
ಏನ್ ನೋಡೆ, ಮೊದ್ಲೇ ಮೇಲಿಂದ ಕೆಳಗೋರ್ಗು ಸುರಿತೈತೆ ನನಗೆ ನೀರು ನಡ್ಕೊಂಡು.
ಆಗ್ಲೇ ಮಳೆ ಬಂತು ಅನ್ಕೊಂಡ, ಆಗ್ಲೇ ನಾನು ಮಾಡಿದ್ದು.
ಸುಸು ಸುಸು ಅಂತೈತೆ. ನನಗೂ ಹುಷಾರ್ ಅನ್ಕೊಂಡು ಅವನೇ ಬೀಳ್ತಾವನೆ.
ಯಾರು?
ರಾಕೇಶ.
ನಿನ್ ಸವಾಸಲ ಮಚ್ಚ ನಿನ್ ಲವ್ ನಿಜ ನಿಜ ನಿನ್ ಸವಾಸಲ.
ನನ್ ಸಹವಾಸ ನಾನೇನ್ ಮಾಡ್ದೆ ಗುರು? ಚಿಕನ ಮಟನ ಬೇಡ ಗುರು,
ಬೇಡ ಬ್ರೋ.
ನಮ್ನೇ ಎತ್ಕೊಂಡ್ ಹೋಗಕ್ಕಾಯ್ತಲ್ಲ. ನೀನು ತಿನ್ಬಿಟ್ರೆ ಹೋಯ್ತೀವಾ?
ಕ್ರಾಬಣ ತಿನ್ರಿ ಅಣ್ಣ, ಇಲ್ಲೇ ಹಿಡ್ದಿದ್ದು.
ಅಯ್ಯೋ ಬೇಡ ಗುರು, ಹಚ್ಚಕ್ಕಾಗಲ್ಲ ಆಮೇಲೆ.
ಏ ಹಿಂಗ ಹಿಂಗ ಬ್ರೋ, ಹೆಂಗೆ
ಏ ಬರ್ರೋ, ಒಂದು ಪೀಸ್ ಕೊಡ್ರ.
ಬೇಡ.
ಬ್ರೋ, ಹೆಂಗೆ ಹಿಂಗ
ತೀರ್ಥ ಇದ್ದಿದ್ರೆ ಚೆನ್ನಾಗಿರೋದು. ಪ್ರಸಾದ ಕೊಟ್ಬಿಡ್ರಿ, ತೀರ್ಥ ಕೊಡ್ಲಿಲ್ಲ. ಹಾ.
ಮಚ್ಚ, ಚೀಪ್ ಕೊಡೋಕೆ ಒಳ್ಳೆ ಮಜಾ ಐತೆ. ಇವ್ ನೋಟಾಗೆಲ್ಲ ನೀರ್ ಸುರಿಸ್ತಂತ.
ನಮ್ಮ ಟೂರಿಸ್ಟ್ ಗೈಡ್ ಮುಂದೆ ಹೋಯ್ತವನೆ, ನಮ್ಮ ಟೂರಿಸ್ಟ್ ಗೈಡ್ ಮುಂದೆ ಹೋಯ್ತವನೆ. ಏ, ಇವ್ನು ಎಲ್ಲೋದ್ರು ಮಳೆ ಬರ್ಸ್ತಾನೆ ಗುರು ಅವನು. ಅದು
ಏನೈತೆ? ಹಾ, ಏ ಏ ಏ ಏ ಏ.
ಯಾಕೆ ಸ್ಕೂಲಲ್ಲಿ ABCD ಹೇಳ್ಕೊಡ್ಲಿಲ್ವೇನೋ?
ಇಲ್ಲ ಮಚ್ಚ, ಅವಾಗ ರಜಾ ಹಾಕ್ಬಿಟ್ಟಿದ್ದೆ. ಇದು ಹೇಳ್ಕೊಡ್ಲೇ ಇಲ್ಲ ಯಾರು ನಂಗೆ.
ಉಯ್, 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 ಉಯ್.
ಅವ್ನು ಯಾಕೆ ಹೋಗ್ಬಿಟ್ಟವನೆ? ಮತ್ತೆ ನಿಂಗೆ ಕಣ್ ಕಾಣಿಸ್ತಾ ಇಲ್ಲ ಮಚ್ಚ. ಪಕ್ಕದಲ್ಲಿ ಕಣ್ಣಿಗೂ ನೋಡ್ತೀನಿ. ಗುರು, ಯಾರು ಏನು ಮಾಡ್ತಾ ಇಲ್ಲ ತಾನೇ ಮೇಲೆ?
ಓಯ್, ಟೂರಿಸ್ಟ್ ಗೈಡ್ನೇ ಬಿಟ್ಟು ಹೋಯ್ತಿದ್ದೀರಲ್ರೋ.
ನೀನ್ ಬರ, ನನ್ ತಳ್ಬಿಟ್ಟಿಯ.
ಕಿರಿದಾದ ದಾರಿ ಕಣ, ಕಿರಿದಾದ ದಾರಿ. ಓಯ್, ಕ್ಯಾಮ್ರಾ ಹಿಡ್ಕೊಳ್ಳೋ. ಲೋ ಲೋ ಪ್ರಸನ್ನ, ಕ್ಯಾಮ್ರಾ ಹಿಡ್ಕೊಳ್ಳೋ. ವೀರ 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 ಈ ಸುಲ್ತಾನ. ತಗೊಳ್ಳೋ. ಓಯ್, ಬರ್ರೋ. ಆಯ್ ಗೈಸ್,
ನಾನ್ ತಿರ್ಗಾ ಕೇಳಿ ಬರ್ಬೇಕಾ?
ಒಂದ್ ಸ್ವಲ್ಪ ಬಾರ.
ನೋಡಿ ಫ್ರೆಂಡ್ಸ್, ಬಾರು ಅಂದ್ರೆ ಬರಲ್ಲ ಅಂತಾನೆ. ಇವನ್ನ ಕರ್ಕೊಂಡು ಹೋಗೋದಕ್ಕೆ ನಾನೇ ಬರ್ಬೇಕು. ಹಾ ನೋಡ್ರಿ ಹೆಂಗೋಯ್ತಾನೆ ಕಳ್ಳ ಹೋದಂಗೆ. ಇಂಥ ಫ್ರೆಂಡ್ಸ್ನೆಲ್ಲ ಇಟ್ಕೊಂಡು ಈ ಟ್ರೆಕ್ಕಿಂಗ್ ಎಲ್ಲ ಬರ್ಬೇಕಾ ಫ್ರೆಂಡ್ಸ್ ಹೇಳಿ? ಹಾ ನೋಡಿ
ಏ, ನಾವು ಅಡ್ಡ ಅಡ್ಡ ಹಿಡ್ಕೋಬೇಕಲ್ಲ.
ಲೇ, ಅಡ್ಡಾಡನ ಉದ್ದುದನ ನನ್ಗಲ್ಲ ಆಯ್ತಲ್ಲ.
ಪ್ರತಿ ಕ್ಷಣ ಕಂಡಾಗ ನಿನ್ನನು ಅದೇನು ಏನು ಏನು ಆಗಿದೆ, ಪದೇ ಪದೇ ನನ್ನ.
ಎಷ್ಟತ್ರ ನಿಮ್ ನಿನ್ನ ಫೋಟೋ ಶೂಟ್ ಮುಗಿಸ್ರು.
ಹಾ ನೋಡ್ರಿ. ಹಿಂಗ್ ಅಣ್ಣ ಗುರು, ಏನ್ ಹಿಂಗ್ ಹಿಡ್ಕೊಬಿಡ್ರ ನೀನು? ಏನಿದು ಇದು ಗಂಟೆ ಹೊಡಿತಾ ಮೇಲೆ?
ಏ ಶೂ ಯಾರು ಏನು ಮಾಡಿಲ್ವಲ್ಲ ಒಂದು.
ಅದು ಕಿತ್ತೋಗಿರೋ ಶೂ ಯಾರು ಎತ್ಕೊಂಡಿರ್ತಾರೆ ಅಂತ.
ಜಾರುತ್ತು.
ಏ ಹೊಸ ಶೂ ಮತ್ತೆ ಇಲ್ಲ ಹಾಕೊಂಡೋಗಿಲ್ಲ, ಜಾಸ್ತಿ ಐತಿ ಎಲ್ಲ ಕಡೆ ಹೋದ್ರೆ.
ಏ ಮಸಾಲ ನಂದು ಗ್ರಿಪ್ ಸಖತ್ತಾಗೈತೆ ಕಣೋ, ಎಲ್ಲೂ ಜಾರ್ತಿಲ್ಲ, ಒಂದ್ ಕಡೆನೂ ಜಾರಿಲ್ಲ.
ಇದು ಗ್ರಿಪ್ ಇಲ್ಲ, ಹೊಸ ಶೂ ಇನ್ನ ಬಿಸಿಲು ಮಳೆ ಅಂತ ತೋರಿಸ್ಕೊತಿದ್ದಕ್ಕೆ.
ಎಲ್ಲ ಯಾವಾಗ್ಲೂ ಬೆಚ್ಚಿಗೆ ಮನೇಲೆ ಇಟ್ಟಿದ್ರೆ ಇನ್ನೇನಾಗುತ್ತೆ. ಬ್ರೋ ಸಿಕ್ಕಾಕೊಂಡಿದೀನಿ ಬ್ರೋ, ಸಿಕ್ಕಾಕೊಂಡಿದೀನಿ ಬ್ರೋ ಅಂತ ನಂದ.
ಹೆಂಗ್ ಬಂದಿದ್ ನಾವು?
ಹಂಗೆ ನಡಿಯೋ, ಹಂಗೆ ನಡಿಯೋ. ಮಸ ಹೆಂಗ್ ಬೇಕು ಹಂಗೋಗಿ ವಾಪಸ್ ಸುತ್ತಾಕೊಂಡು ಇಲ್ಲಿಗೆ ಬರ್ಬೇಕು ವಾಪಸ್ ಕಾಡಲ್ಲಿ.
ಏನಮ್ಮ ಅದು ನೋಡು ಕಲ್ಲು.
ಮುಟ್ಟಿದ ಮೇಲೆ ಹೇಳ್ತೀಯಲ್ಲೋ. ಇದನ್ನೇ ಕಣ ಮುಟ್ಟಿದ ಮುಳ್ಳು.
ಎಲ್ಲ ಗಿಡದಲ್ಲಿ ಮುಳ್ಳಿಲ್ದೆ ಇನ್ನೇನಿರುತ್ತೋ?
ಓ, ಎಲ್ಲ ಗಿಡದಲ್ಲೂ ಮುಳ್ಳಿಲ್ಲ ಕಣ, ಕೆಲವೊಂದೊಂದು ಗಿಡದಲ್ಲಿ ಇದೆ ಅಷ್ಟೇ.
ನಡೀರಿ ಬೇಗ.
ಲೋ, ಲೆಫ್ಟ್ ಕಣ, ಹಂಗ್ ನಡಿಯೋ.
ನಡೀರಿ ಹೆಂಗಲ್ಲ.
ಆ ಕಡೆಗೋ. ಅಯ್ಯ ಬಿಡ ಅವನ್ನ, ಅಯ್ಯ ಹೋಗ ಮುಂದಕ್ಕೆ ಹೋಗ, ಅದ್ ಹೆಂಗೋಯ್ತಿ ಹೋಗ.
ನೋಡಿ ಏನನ್ನ ಹೇಳ್ಕೊಂಡು ಹಿಂಗೊಂದು.
ಸೊ ಅವ್ನು ಕಾಡು ಮನುಷ್ಯ ಅನ್ಸುತ್ತೆ ಕಣೋ, ಅದಕ್ಕೆ ಹೆಂಗ್ ಹೆಂಗ್ ಬೇಕು ಹಂಗಂಗೆ ಹೋಯ್ತಾನೆ.
ಅವ್ರ ಅಮ್ಮನ್ ಜಾಸ್ತಿ
ನೀನ್ ಕಣ ಜಾರ್ತಾ ಇರೋದು, ಮುಂದೆ ಯಾಕೆ ಹೋಗ್ತೀಯ?
ನನಗೇನೆ ಜಾಸ್ತಿ ಇರೋದು, ಬೋಳಿ ಮಕ್ಳ ಕರ್ಕೊಂಡಿರ್ತೀರಾ?
ನಾವು ನೋಡೋ, ಅದು ವಿಡಿಯೋ ಶೂಟ್ ಮಾಡ್ಕೊಂಡು ಹೋಯ್ತಾ ಇದೀನಿ.
ಏ ನಂದ ಇಲ್ಲೋ.
ಹಾ, ಹಿಂಗೆ ಮೇಲೆ.
ಅಣ್ಣ, ಮೇಲೆ ಹೋಗೋದಾ ಕೆಳಗೆ ಹೋಗೋದಾ?
ಏಯ್, ಮೇಲೆ ಮೇಲೆ ಕಂಡು ಬಾರೋ, ಹಿಂಗೆ ಕಣ, ಕರೆಕ್ಟಾಗಿ ಐತೆ.
ವಾಪಸ್ ಹೋಗೋದು.
ವಾಪಸ್ ಹಿಂಗ್ ಹೋಗೋದಾ?
ಹಿಂಗೆ ಹೋಗೋದು ಮೇಲೆ, ನೋಡೋಣ.
ಅದು ಮೇಲ್ಗಡೆ ಹೋಗಿದ್ವಿ, ಅದು ಇದು ಕೆಳಗಡೆ ಬರ್ತಾ ಇದ್ವಿ.
ಹಾ, ಬರ್ತಾ ಹಿಂಗೆ ಲೆಫ್ಟ್ ತಗೊಂಡಿದ್ದು ನೆನ್ಪಿದೆ.
ಕ್ರ್ಯಾಪ್ ಕೊಟ್ಟವ್ರು ಯಾರು ನಮ್ಗೆ?
ಇವ್ರೆ ಇವ್ರೆ ಇವ್ರೆ.
ಅವನು ಹೇಳ್ದಲ್ಲ ಸದಾನಂದ, ಇಲ್ಲಿ ಫೋಟೋ ತಕೊಂಡ್ಬಿಟ್ಟು ಇದ್ ಮಾಡ್ಕೊ.
ಹಾ, ಏ, ಇಲ್ಲಿ ಕುತ್ಕೊಂಡು ತಗೋಬೋದು ಫೋಟೋ. ಇರೋ ಇರೋ ಇರೋ.
ಒಂದ್ ಸೆಕೆಂಡ್ ಇರು, ಹೋಗ್ತೀವಿ.
ಗೊತ್ತಾ, ಆ ಕಡೆ ಮೊದಲ ಜೋರಾಗಿ ಅಲ್ಲಾಡ್ಸ್ಬಿಡು.
ಏ ಮಚ್ಚ, ಬಿಡ, ಹೊಡೆದೋಗುತ್ತು. ಹಳೆ ಮಳೆ ನಿಂತಿಲ್ಲ ನೀರು, ಮಳೆ ಯಾಕೆ ಬೇಕು? ಬರ್ಬೇಕಷ್ಟೇ ಕಣ, ಜರ್ಕೊಳ. ನಿನ್ ವಿಡಿಯೋ ಮಾಡ್ತಾನೆ ಇವನು.
ಫೋಟೋ ಅದು ಕುತ್ಕೊಂಡಿರೋ, ತೆಗಿತೀನಿ ಫೋಟೋ.
ಈ ನನ್ ಮಕ್ಕಳಿಗೆ ತಿಂದ್ಬಿಟ್ಟು ಮನೇಲಿ ಬೇರೆ ಏನ್ ಕೆಲಸ ಇರಲ್ಲ, ಇಲ್ಲಿ ಬಂದ್ ನಿಂತ್ಕೊಂಡು.
ಲೋ, ಇಲ್ಲಿ ಬರೋ ಫೋಟೋಗೆ ಇದು ಮರ ಅಡ್ಡ ಐತೆ.
ನೀನ್ ಬಾ ಬಂಡೆ ಹತ್ರ.
ಹಿಂಗೆ ಕೆಳಗಡೆನೆ ತೆಗಿಬೇಕಾ ನಿಂಗೆ? ಕುತ್ಕೊಳ್ಳೋ ಕರೆಕ್ಟಾಗಿ.
ಈ ಕಡೆಯಿಂದ ಬರೋ, ವ್ಯೂ ಚೆನ್ನಾಗ್ ಬರುತ್ತೆ.
ಏಯ್, ಕರೆಕ್ಟಾಗಿ ಐತೆ, ಸುಮ್ಮನೆ.
ನಾನ್ ಚೆನ್ನಾಗಿರ್ತೀನಿ ಮಚ್ಚ, ಹೋಗು. ಕರಿತೀನಿ ಇವಾಗ, ಬಸ್ ಹತ್ಕೊ ಬರ್ಲಿ. ನಮ್ಮ ನಿನ್ ಎಲ್ಲೆಲ್ಲ ಕರ್ಕೊಂಡ್ಬಿಡ್ತಾನೆ.
ಯಾಕೆ ಹಿಂಗ್ ಮಾಡ್ಬಿಡ್ತೀವಿ?
ಅಲ್ಲೆಲ್ಲಿ ಇಟ್ಟಿಡಿಯಪ್ಪ ಕಾಲ್ನ?
ಬಾ, ಈ ಕಡೆ ಬಾ.
ಹೆಂಗ ಬಾ.
ನಿಮ್ದು ಜಾರುತ್ತಲ್ಲಿ, ನಂದು ಜಾರಲ್ಲ.
ಮನೆ ಕಂಡ ಲೋ ಅಲ್ಲೇ ಅನ್ಕೊಂಡು ಇನ್ನುವೇ.
ಲೋ, ಲೇ ಆತ್ಮ, ಬಂದೂಕ್ ಕಡೆ ಹೋಗ್ರ ಅಂದ್ರೆ ಹೆಂಗಂಗ ಹೋಯ್ತೀರಲ್ಲೋ?
ಅಲ್ಲಿ ಜೋರಾಗಿ ಬರ್ತಾ ಇದೆ. ಬರ್ರೋ ಹಾಕ್ರೋ. ಏ ಬರ, ಇದೇ ರೂಟ್ ಜನ ತಡಿಯ
ನನಗಿಲ್ಲೇ ಗಾಳಿ ಹೋಯ್ತೈತೆ.
ಬಾರಲೋ. ಲೋ ಮೋಸ್ಟ್ಲಿ ನನ್ನ ನೀವು ನೋಡಿದ ತಕ್ಷಣ ಪಾಕಿಸ್ತಾನದಿಂದ ಬಂದಿರೋ ತರ ಕಾಣಿಸ್ಬಿಟ್ಟಿನೋ, ಅದಕ್ಕೆ ಹಂಗಂದವನೆ. ಏ ಯಾಕಂದ್ರೆ ಒಂಚೂರು ಬೆಳ್ಳಿಗಿದೆಯಲ್ಲ.
ತುರ್ಕ ಇದ್ದಂಗೆ ಇದೆಯಾ? ಅಲ್ಲ, ತುರ್ಕ ತುರ್ಕ ಇದ್ದಂಗೆ ಇದೆಯಾ ನೀನ್ ನೋಡಕ್ಕೆ? ಒಳಗಡೆ ಬಾ, ಬಾಂಬ್ ಇಕ್ಕಿದ್ದೀನಿ. ಹಾ, ಎಲ್ಲಿಟ್ಟಿದ್ಯಾ ತೋರ್ಸು. ಆತ್ಮ, ಹಿಂದೆ ಕುತ್ಕೊಂಡ್ ಮುಂದೆ ನಾನು ನನ್ ಕಾಲ್ ನೀಡ್ಕೋಬೇಕು, ಇಲ್ಲ ನನ್ ಕೈಲಿ ಆಗಲ್ಲ.
ಏ ಡ್ರೈವಿಂಗ್ ಬಿಟ್ಬಿಡ್ರಪ್ಪ, ಅವನು ಆರಾಮಾಗಿ ಡ್ರೈವ್ ಮಾಡ್ತಾನೆ ಗಾಡಿ.
ಯಾರು ರವಿ ಇವ್ನ್ ಬಿಟ್ಬಿಡ್ರಿ, ರಾಹುಲ್ಗೆ.
ಇಲ್ಲ ಇಲ್ಲ, ನೀನೇ ಮಾಡು.
ನಾನ್ ನನ್ ಕಾಲೇ ಎತ್ತಕ್ಕಾಯ್ತಲ್ಲ ಅವನಲ್ಲಿ.
ಬರ್ಲಿರ ಹಿಂದಕ್ಕೆ, ಎಲ್ಲ ಅಲ್ಲೇ ತೂರ್ಕೋತಿರಲ್ಲ ಸಂಧಿ ಒಳಗಡೆ. ಏ ಆಟೋಮೆಟಿಕ್ ಬಟನ್ ಪ್ರೆಸ್ ಮಾಡ, ಹಿಂದೆ ಬರುತ್ತೆ. ಬರ್ರೋ ಹಿಂದೆ ಬೇಗ. ಹಾ, stop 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 stop.
pulling ಮಾಡಿ ಏನೋ ಕಟ್ ಮಾಡ್ಕೊಬೇಡ.
ಶೂ ಬಿಚ್ಚಕ್ಕೂ ಬಗ್ಗಕ್ಕಾಯ್ತಲ್ಲ ನನ್ ಕೈಲಿ.
ಅದು.
Hi guys, finally ಕಾರಿಗೆ ಬಂದು ಕೂತಿದ್ದೀವಿ. ಇವಾಗ ಓಡ್ತಾ ಇರೋದೇ ಎಷ್ಟೇ ಕೆಲಸ. ನೆಕ್ಸ್ಟ್ ಪ್ಲಾನ್ ಎಲ್ಲಿಗೆ?
ಒಬ್ಬ ಏನಪ್ಪ
ನೆಕ್ಸ್ಟ್ ಪ್ಲಾನ್ ಮನೆಗೆ.
ಊಟಕ್ಕೆ.
ಊಟಕ್ಕೆ, ಭೋಜನ.
ಸೊ ಗೈಸ್, ಸಿಗೋಣ ಮುಂದಿನ ವೀಡಿಯೋದಲ್ಲಿ. ವಿಡಿಯೋ ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ, ತುಂಬ ಇಷ್ಟ ಆಗಿದ್ರೆ ಸಬ್ಸ್ಕ್ರೈಬ್ ಮಾಡಿ. Thank you so much video ನೋಡಿದವ್ರಿಗೆ.